ನಮ್ಮ ಏನು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಬಗ್ಗೆ ಸದಾಶಿವ ಆಯೋಗ ಜಾರಿ ಮಾಡಬೇಕನ್ನೋ ಹೋರಾಟ ಸುಮಾರು ದಶಕಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಅದರ ಫಲವಾಗಿ ಈಗ ಸರ್ಕಾರ ಹೈಕೋರ್ಟ್ ಆದೇಶದಂತೆ ಇದೇ ತಿಂಗಳು ಮೇ ಎರಡು ಸಾವಿರದ ಇಪ್ಪತ್ತೈದು ಮೇ ಐದರಿಂದ ಇದರ ಬಗ್ಗೆ ಏನು ಸಮೀಕ್ಷೆ ನಡೆಸಬೇಕಂತ ಆದೇಶ ಆಗಿದೆ. ಇದುವರೆಗೂ ಅದರ ಬಗ್ಗೆ ನಮ್ಮ ಹಿರಿಯರು ಸವಿಸ್ತಾರವಾಗಿ, ಕೂಲಂಕುಷವಾಗಿ ಎಲ್ರಿಗೂ ಅರ್ಥ ಆಗೋ ಥರ ನಮ್ಮ ಸುದ್ದಿಗೋಷ್ಠಿ ಪತ್ರಿಕಾ ಮಾಧ್ಯಮದವ್ರ ಮುಖಾಂತರ ಎಲ್ರಿಗೂ ಕೂಡ ಅರ್ಥ ಆಗಬೇಕು, ಇದು ಒಂದು ಸಫಲೀಕೃತ ಆಗಬೇಕು ಅನ್ನೋ ಉದ್ದೇಶವನ್ನು ಎಲ್ರಿಗೂ ಕೂಡ ತಲುಪಬೇಕಂತ ಮಾತುಗಳನ್ನು ತುಂಬಾ ವಿವರವಾಗಿ ಹೇಳಿದ್ದಾರೆ. ಈಗ ಇದು ಭಾರ ಯಾರ ಹತ್ರ ಇದೆ ಅಂದ್ರೆ, ಈಗ ಯಾವ ಕಡೆಯಿಂದ ಆಫೀಸರ್ಸ್ ಬರ್ತಾರೆ, ಮನೆ ಮನೆ ಬಾಗಿಲಿಗೂ ಹೋಗ್ತಾರೆ, ಅದ್ರ ಜೊತೆ ಯಾರೋ ಒಬ್ಬಿಬ್ಬರ ಜೊತೆಲಿ ಕೂಡ ಹೋಗ್ತೀವಿ. ಬಟ್ ಅದನ್ನು ಹೋಗೋದಕ್ಕಿಂತ ಮುಂಚಿತವಾಗಿ ಇದನ್ನು ಬಲ್ಲಂತ ಈ ಒಂದು ಸುದ್ದಿಗೋಷ್ಠಿ ಮುಖಾಂತರ ಈ ಒಂದು ವಿಚಾರವನ್ನು ತಿಳಿಯುತ್ತಿರೋ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದೇನೆಂದ್ರೆ, ಈಗ ನಮ್ಮಲ್ಲಿ ಅವಿದ್ಯಾವಂತರು ಜಾಸ್ತಿ ಇದ್ದಾರೆ. ನಮ್ಮ ಉಪಜಾತಿಗಳಲ್ಲಿ, ಸಮೀಕ್ಷೆ ಪರಿಶಿಷ್ಟ ಜಾತಿ ಉಪಜಾತಿಗಳಲ್ಲಿ ಅವಿದ್ಯಾವಂತರು ಜಾಸ್ತಿ ಇದ್ದಾರೆ. ಸೋಷಿಯಲ್ ಮೀಡಿಯಾ ಬಗ್ಗೆ ಅವೇರ್ನೆಸ್ ಇಲ್ಲ ಯಾರ ಹತ್ರ ಕೂಡ. ಈಗಲೂ ಕೂಡ ಒಂದು ಶೇಕಡವಾರು ಒಂದು ಅರವತ್ತು ಪರ್ಸೆಂಟು ಜನರ ಹತ್ರ ಯಾವುದು ಕೂಡ ಒಂದು ಡಿಜಿಟಲ್ ಮೊಬೈಲ್ಸ್ ಇಲ್ಲ. ಆನ್ಲೈನ್ ಆನ್ಲೈನ್ ಮುಖಾಂತರ, ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಏನ್ ನಡೀತಿದೆ ನಮ್ಮ ಜಾತಿ ಬಗ್ಗೆ ಬಗ್ಗೆ ಆಗ್ಬೋದು, ಈಗ ಏನು ಪಹಲ್ಗಾಮು ಅಟ್ಯಾಕ್ ಆಗಿ ಇದ್ರ ಬಗ್ಗೆ ಕೂಡ ದೇಶ ಪ್ರಪಂಚದಾದ್ಯಂತ ಈ ವಿಚಾರ ಒಂದು ಗಂಭೀರವಾಗಿ ಚರ್ಚೆ ನಡೀತಿದ್ರು ಕೂಡ ಈ ಒಂದು ವಿಚಾರ ಕೂಡ ನಮ್ಮ ಜನರಲ್ಲಿ ಅರಿವಿಲ್ಲ. ಈಗ ಜನರಿಗೆ ಏನ್ ಬ ಮಾಡ್ಬೇಕಾಗಿದ್ದು, ನಾವು ಈಗ ಮಾಡ್ತಾ ಇರೋ ಉದ್ದೇಶ ಆಗ್ಬೋದು, ಕೊಡ್ತಾ ಇರೋ ಸಂದೇಶ ಆಗ್ಬೋದು, ತುಂಬಾ ಉಪಯುಕ್ತವಾಗಿದೆ, ಒಳ್ಳೇದಾಗಿದೆ. But door to door to ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ, ಪರಿಶಿಷ್ಟ ಜಾತಿ ಇರತಕ್ಕಂಥ ಪ್ರತಿಯೊಂದು ಉಪಜಾತಿಗೂ ಕೂಡ ಈ ಸಮೀಕ್ಷೆ ಏನಕ್ಕೆ ನಡೆಸ್ತಾ ಇದ್ದೀವಿ, ಈ ಸಮೀಕ್ಷೆ ಯಾರಿಗೆ ಫಲೀಕೃತ ಆಗುತ್ತೆ, ಇದರಿಂದ ಯಾರು ಅನುಕೂಲಗಳು ಪಡಿತಾರೆ ಅನ್ನೋ ಒಂದು ಕಾನ್ಸೆಪ್ಟ್ನ ಯಾರಿಗೆ ನಾವು ಕರೆಕ್ಟಾಗಿ, ಸಂಕ್ಷಿಪ್ತವಾಗಿ, ಕೂಲಂಕುಷವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆ ಮಕ್ಕಳಿಗೆ ಯಾವ ನೆಕ್ಸ್ಟ್ ಬರತಕ್ಕಂಥ ಜನ್ರೇಷನ್ಗೆ ಯಾವ ರೀತಿ ಅನುಕೂಲಗಳಾಗುತ್ತೆ ಅಂತ ನಾವು ಇದಕ್ಕಿಂತ ಮುಂಚೆ ಹೋಗಿ ನಾವು ಪ್ರತಿ ಬಾಗಿಲಿಗೂ ಪ್ರತಿ ವ್ಯಕ್ತಿಗೂ ತಿಳಿಸಿದರೆ ಮಾತ್ರ ಇದರಿಂದ ಒಳ್ಳೆಯ ಒಂದು ಫಲಿತಾಂಶ, ಒಳ್ಳೆಯ ಒಂದು ಉದ್ದೇಶ ನಾವು ಹೊರಬರೋದಕ್ಕೆ, ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಮಾಡ್ತೀವಿ, ಬರೀ ಹೇಳ್ತೀವಿ, ಸುಮ್ಮನೆ ಇರ್ತೀವಿ ಅಂದ್ರೆ ಇದರಿಂದ ಯಾವುದೇ ಕಾರಣ ಕೂಡ, ಯಾಕಂದ್ರೆ ನಮ್ಮ ಜನ ಏನು ಯಾವುದೋ ಒಂದು ಪೇಪರ್ ಇಟ್ಕೊಂಡು ಮನೆ ಬಾಗಿಲಿಗೆ ಹೋಗಿದ ತಕ್ಷಣ ಜನಗಳಿಗೆ ಏನಾರು ಹೋಗುತ್ತಂದ್ರೆ, ಓ ಯಾವುದೋ ಒಂದು ಲೋನ್ ನಂಬರ್ ಆಗಿ ಸರ್ಕಾರ ಏನೋ ಒಂದು ಗೃಹಲಕ್ಷ್ಮಿ ಅಂತ ಏನೋ ಒಂದು ಲೋನ್ ಬಿಟ್ಟಿದ್ಯಪ್ಪ, ಏನಕ್ಕೆ ಬರ್ತಾ ಇದ್ರು ಅಂತೂ ಇದನ್ನ ಮಿಸ್ಗೈಡ್ ಒಂಥರ ಅಪಪ್ರಚಾರ ಮಾಡೋಂಥ ನಮ್ಮಲ್ಲೇ ಇರ್ತಕ್ಕಂಥ ಜನಗಳು ಇದನ್ನ ಅಪಪ್ರಚಾರ ಮಾಡ್ತಾರೆ. ಈ ರೀತಿ ಅಪಪ್ರಚಾರ ನಡೀಕೂಡ್ದು. ಇದು ಯಾವ ಉದ್ದೇಶಕ್ಕೆ ಮಾಡ್ತಿದ್ದೀವಿ, ಇದರಿಂದ ಏನ್ ಪ್ರತಿಫಲ ಮುಂದೆ ಸಿಗುತ್ತೆ ಅನ್ನೋದು ಪ್ರತಿ ಮನೆ ಬಾಗಿಲಿಗೂ ಈ ಸಮೀಕ್ಷೆ ನಡೀತಕ್ಕಂಥ ಮುಂದೆನೆ ಈ ಒಂದೆರಡು ದಿನ ಏನ್ ಟೈಮ್ ಇರುತ್ತೆ ನಮಗೆ, ಎಲ್ಲಾ ಕೇರಿಗಳಲ್ಲೂ ಎಲ್ಲಾ ವಾರ್ಡ್ಗಳಲ್ಲೂ ಕೂಡ ಅಲ್ಲಿ ಇರತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನ ಇರ್ತಕ್ಕಂಥ ವಿದ್ಯಾವಂತರಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ರಾಜಕೀಯ ಮುಖಂಡರುಗಳು, ಅವರ ಅನುಯಾಯಿಗಳಾಗ್ಬೋದು, ಮುಂದೆನೆ ಅಲ್ಲಿರ್ತಕ್ಕಂಥ ಅವಿದ್ಯಾವಂತರಿಗೆ, ಆ ಸಾಮಾಜಿಕ ಜ್ಞಾನ ಇರ್ತಕ್ಕಂಥ ಜನಗಳಿಗೆ ಅರಿವು ಮಾಡಿಬಿಟ್ರೆ ಈ ಒಂದು ಸಮೀಕ್ಷೆ ಇದ್ರ ತಕ್ಕ ಇದರಿಂದ ಬರ್ತಕ್ಕಂಥ ಪ್ರತಿಫಲ ತುಂಬಾ ಉಪಯುಕ್ತ ಆಗುತ್ತೆ, ಮುಂದೆ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಈ ಒಂದು ಸುದ್ದಿಗೋಷ್ಠಿ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.